ನಮಸ್ತೆ, ನನ್ನ ಹೆಸರು ಗೀತಾ ರಾಜಾಚಾರಿ ಅಂತ. Basava Acu Academy ಕಡೆಯಿಂದ ಮಾಲೂರಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಕಲರ್ಸ್ ಥೆರಪಿ ಸ್ಟಾರ್ಟ್ ಆಗ್ತಾ ಇದೆ ಮೇ ಹದಿನಾಲ್ಕಕ್ಕೆ. ಕಲರ್ಸ್ ಹೇಗೆ ವರ್ಕ್ ಆಗುತ್ತೆ ಎಲ್ಲರಿಗೂ ಡೌಟ್ ಇರ್ಬೋದು. ಕಲರ್ಸ್ ಹಾಕೊಳ್ಳೋದ್ರಿಂದ ವಾಸಿ ಆಗುತ್ತಾ, ಆ ಥರ ಈ ಥರ. ನಮ್ಮ ಕ್ಲಿನಿಕ್ಗೆ ಬಂದವರು ಹೇಳ್ತಾರೆ, ಏನು ಬರೀ ಕಲರ್ಸ್ ಹಾಕೊಳ್ಳೋದ್ರಿಂದ ವಾಸಿ ಆಗುತ್ತಾ ಅಂತ. ಹೇಗೆ ವರ್ಕ್ ಆಗ್ಬೋದು ಕಲರ್ಸ್ ಅಂತಂದರೆ, ಸೂರ್ಯನ ಬೆಳಕು ಟ್ರಾನ್ಸ್ಪರೆಂಟ್ ಆಗೇ ಬರುತ್ತೆ. ಟ್ರಾನ್ಸ್ಪರೆಂಟ್ ಕಲರ್ ಅಂತ ನಮ್ಮ ಕಣ್ಣಿಗೆ ಅದು ಹಾಗೆ ಕಾಣುತ್ತೆ. ಬಟ್ ಅದರಲ್ಲಿ ಏಳು ಕಲರ್ ಅಡಗಿರುತ್ತೆ. ಪ್ರತಿ ಕ್ಷಣ ಆ ಏಳು ಕಲರು ನಮ್ಮ ಬಾಡಿಯಲ್ಲಿ ಟ್ರಾವೆಲ್ ಆಗ್ತಾ ಇರುತ್ತೆ. ಹೇಗೆ ಒಂದು ಗಿಡ ತನ್ನ ಆಹಾರನ ತಾನೇ ಸೃಷ್ಟಿ ಮಾಡ್ಕೊಳ್ಳುತ್ತೋ ಸೂರ್ಯನ ಬೆಳಕು ತಗೊಂಡು, ಹಾಗೆ ಈ ಪ್ರಕೃತಿಯಲ್ಲಿ ಸೆವೆನ್ ಕಲರ್ಸು ನಮ್ಮ ಬಾಡಿಯಲ್ಲಿ ಪ್ರತಿ ಕ್ಷಣ ಟ್ರಾವೆಲ್ ಆಗ್ತಾ ಇರುತ್ತೆ. ಯಾವುದಾದ್ರೂ ಒಂದು ಕಾರಣಕ್ಕೆ ನಮ್ಮ ಲೈಫ್ ಸ್ಟೈಲು ಇಲ್ಲ ನಮಗೆ ಬರೋ ಕಾಯಿಲೆಗಳು ಹೇಗೆ ಬರುತ್ತೆ ಅಂತಂದ್ರೆ, ಯಾವುದಾದ್ರೂ ಒಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗ, ಇಲ್ಲ ಪಂಚಭೂತಗಳಲ್ಲಿ ಯಾವುದಾದ್ರೂ ಒಂದು ಇಂಬ್ಯಾಲೆನ್ಸ್ ಆದಾಗ ಕಾಯಿಲೆಗಳು ಸೃಷ್ಟಿಯಾಗುತ್ತೆ. ಆ ಪಂಚಭೂತಗಳಿಗೆ ಕೋರಿಲೇಟೆಡ್ ಮಾಡಿ ಕಲರ್ಸ್ನ ನಾವು ಇದು ಮಾಡಿಟ್ಕೊಂಡಿರ್ತೀವಿ. ಆ ಕೋರಿಲೇಟೆಡ್ ಮಾಡಿರೋ ಕಲರ್ಸನ್ನ ನಾವು ಹಚ್ಕೊಳ್ಳೋದ್ರಿಂದ ಆ ಕಾಯಿಲೆ ಅಲ್ಲಿ ವಾಸಿ ಆಗುತ್ತೆ. ಯಾವ್ಯಾವ ಕಾಯಿಲೆಗಳೇ ಇದರಿಂದ ವಾಸಿ ಮಾಡ್ಕೋಬಹುದು ಅಂದ್ರೆ, ಸಣ್ಣ ಪುಟ್ಟ ಅಂದ್ರೆ ನೆಗಡಿ, ಜ್ವರ, ತಲೆನೋವು ಇಂದ ಹಿಡಿದು P C O D, thyroid, ಅತಿಮೂತ್ರ ರೋಗ, ಈ ತರ ಕಿಡ್ನಿ ಸ್ಟೋನ್, ಪ್ರತಿಯೊಂದು ಕಾಯಿಲೆನೂ ಕಲರ್ಸ್ ಇಂದ ವಾಸಿ ಮಾಡ್ಕೋಬಹುದು. ನಮ್ಮ ಕ್ಲಿನಿಕ್ಗೆ ಬರೋ ತುಂಬಾ ಜನ ಪೇಷಂಟ್ಸ್ಗೆ ಮೊದಲು ರೆಫರ್ ಮಾಡೋದೇ ಕಲರ್ಸ್. ಕಲರ್ಸ್ ಇಂದ ತುಂಬಾ ಉಪಯೋಗ ಇದೆ. ಚಿಕ್ಕ ಮಕ್ಕಳಿಗಂತೂ ಕಲರ್ಸ್ ಅಂತೂ ತುಂಬಾ ಎಕ್ಸಲೆಂಟ್ ಆಗಿ ವರ್ಕ್ ಆಗುತ್ತೆ. ಆ ನೀವು ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ನಿಮ್ಮ ಮನೆಯನ್ನು ಔಷಧಿ ಮುಕ್ತ ಮಾಡ್ಕೊಳ್ಳಿ.